ನಮಸ್ತೆ ಸ್ನೇಹಿತರೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿ ಆ, ಸಂಚಾಲನ ಸಮಿತಿ ವತಿಯಿಂದ ಇವತ್ತು ನಾವು ಸಾಗರದಿಂದ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹೊರಟು ತಾಳಗುಪ್ಪ ಸಿದ್ದಾಪುರದ ಮೂಲಕ ಆ, ಅಲ್ಲೆಲ್ಲ ಕ್ಯಾಂಪೇನ್ ಮಾಡಿ ಸೊರಬಕ್ಕೆ ಹೋಗಿ ಸೊರಬಕ್ಕೆ ಹೋಗಿ ಜಿಲ್ಲಾ ಮಂತ್ರಿಗಳವರಿಗೆ ಭೇಟಿ ಮಾಡಿ ಅವರಿಗೆ ಆ, ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಕ- ಕೋರಿದ್ವಿ. ನಂತರ ಆ, ಅಲ್ಲಿ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲೂ ಕೂಡ ಎಲ್ಲ ಶಿಕ್ಷಕರಿಗೆ ಅಭಿಯಾನದ ಭಾಗವಾಗಿ ಕರಪತ್ರವನ್ನ ನಾವು ವಿತರಣೆ ಮಾಡಿದ್ವಿ. ಅದರ ನಂತರ ನಾವೀಗ ಉಳುವಿಗೆ ಬಂದಿದ್ದೀವಿ. ಈ ಉಳುವಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಫಯಾಜ್ ಅವರು ಕ- ಇ- ಇದ್ದಾರೆ. ಈ ಒಂದು ಹೋರಾಟಕ್ಕೆ ಆ, ಪ್ರತಿಯೊಬ್ಬರು ಕೂಡ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಸಂಚಾಲನ ಸಮಿತಿಯ ಪ್ರಮುಖರಾದಂಥ ತೀನಾ ಶ್ರೀನಿವಾಸ್ ಅವರು, ಮಹಮ್ಮದ್ ಕಾಸಿಂ ಅವರು, ವೆಂಕಟೇಶ್ ಅವರು, ಬಸವರಾಜ್ ಅವರು ಆ, ಮತ್ತು ರೈತ ಸಂಘದವರು, ಹಲವಾರು ಜನ ಗೆಳೆಯರೆಲ್ಲ ಇಲ್ಲಿ ಎಲ್ಲ ಇದ್ದಾರೆ. ಆ, ಯಾಕಂದ್ರೆ ಸಾಗರ ಯಾಕೆ ಜಿಲ್ಲೆ ಆಗಬೇಕು ಅನ್ನೋದ್ರ ಬಗ್ಗೆ ಈ ಕರಪತ್ರದ ವಿವರವಾಗಿ ನಾವು ವಿವರಿಸಿದೀವಿ. ಇದೇ ತಾರೀಕು ಹದಿನೆಂಟನೇ ತಾರೀಕು, ಇದೇ ತಿಂಗಳ ಹದಿನೆಂಟನೇ ತಾರೀಕು ಹತ್ತು ಮೂವತ್ತಕ್ಕೆ ಸಾಗರದ ನಗರಸಭೆ ಆವರಣದಿಂದ ಬೃಹತ್ ಜನಾಂದೋಲನ ಮೆರವಣಿಗೆ ಮತ್ತು ಆಗ್ರಹ ಸಭೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ದಯಮಾಡಿ ಈ ಒಂದು ಹೋರಾಟಕ್ಕೆ ಬರಬೇಕು. ಬಹಳ ಅಗತ್ಯವಾದಂತಹ ಹೋರಾಟ ಇದು. ಐತಿಹಾಸಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ತಾಂತ್ರಿಕವಾಗಿ ಆ, ಈ ಒಂದು ಹೋರಾಟ ಅಗತ್ಯವಾಗಿ ಬೇಕಾಗಿದೆ.